Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಅಮ್ರಾಪುರಕ್ಕೆ ಹೋಗ್ತಾ ಇದ್ದೀನಿ ನಾನು ಮತ್ತು ಪಾಪು ಮತ್ತು ಅಪ್ಪ. ಯಾಕಂದರೆ ಪಾಪುಗೆ ತ್ರೀ ಮಂತ್ಸು ತ್ರೀ ಮಂತ್ಸಲ್ಲಿದೆ ಇವಾಗ ರನ್ನಿಂಗು. ಸೊ ಅದಕ್ಕೆ ವ್ಯಾಕ್ಸಿನ್ ಹಾಕ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಚನ್ನಿ ಆತ ಹಾಕಿದ್ದು ಬಾಯಕ್ ನಿನಗವರು ಆತು ಹಾಕಿದ್ದು ಆತು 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 ಆತು.
ಹಾಸ್ಪಿಟ್ಲಿಗೆ ಬಂದಿದ್ದೀವಿ, ಗೌರ್ಮೆಂಟ್ ಹಾಸ್ಪಿಟ್ಲು ಅಮರಾಪುರ. ಇವಾಗ ಪಾಪುಗೆ ಡ್ರಾಪ್ಸ್ ಹಾಕಿದ್ರು, ಪೋಲಿಯೋ ಡ್ರಾಪ್ಸ್ ಥರ ಡ್ರಾಪ್ಸ್ ಹಾಕ್ತಾರೆ ಫಸ್ಟು. ವ್ಯಾಕ್ಸಿನ್ ಹಾಕೋಕ್ಕಿಂತ ಮುಂಚೆಲೇ ಡ್ರಾಪ್ಸ್ ಹಾಕ್ತಾರೆ, ಆಮೇಲೆ ವ್ಯಾಕ್ಸಿನ್ ಹಾಕೋದು. ಇವಾಗ ನಗ್ತಾ ಇದ್ದಾಳೆ, ಆಮೇಲೆ ಸ್ವಲ್ಪ ಹೊತ್ತಿಗೆ ಅಳ್ತಾಳೆ ಪಾಪ. ಅವಾಗ ನೋಡೋಕ್ಕೆ ಆಗಲ್ಲ, ಇಷ್ಟು ಮುಂಚ್ಕೊತಾಳೆ ಹಂಗೆ ಕೂರು ಮೂತಿ ಮಾಡ್ಕೊಂಡು ಅಳ್ತಾಳೆ.
ಅವ್ರೆ
ఎక్కడ వేసేది చేతిగా?
ತೊಡಕ್ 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 ಅಟ್ಲೇ ಬಿಟ್ಕೊಡು, ಅಟ್ಲೇ ಬಿಟ್ಕೊಡು.
ಇಲ್ಲ, ಹಿಂಗೆ ಹಿಂಗೆ ಒಂದ್ಸಲ ಒಂದ್ಸಲ. ತೊಡೆಗೊಂದೇನೆ ಹಾಕಿದ್ದು ವ್ಯಾಕ್ಸಿನ್ನು ತ್ರೀ ಮಂತ್ಸಲ್ಲಿ. ಪಾಪ ಮೂತಿ ನೋಡಿ ಹೆಂಗೊಳ್ತಾಳೆ ನೋಡೋಕ್ಕೆ ನನಗೆ ಅಯ್ಯೋ ಪಾಪ ಅನಿಸುತ್ತೆ. ಹಾಂ ಓನಮ್ಮ ಕೈತಿ.
ಕೊಡೋದು ಇಸ್ಕೊಂಡ ಬಿಟ್ಟು.
ಹ್ಞೂ.
ಆಗೋತು ಆಗೋತು, ಹೋಗೋಣ ಹೋಗೋಣ ಹೋಗೋಣ. ಅಮ್ಮ ಒಯ್ಯನ, ಅಮ್ಮ ಒಯ್ಯನ, ಒಯ್ಯನ ಒಯ್ಯನ ಅಮ್ಮ.
ಇಲ್ಲ, ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಒಯ್ಯನ.
ಬೋರಮ್ಮ ಬೋ ಬೋ ಮುಂಚ್ಕೋಬೇಡ ಬಾ ಗೊತ್ತಲ್ಲ. ವ್ಯಾಕ್ಸಿನ್ ಹಾಕ್ಸ್ಕೊಂಡು ಮನೆಗೆ ಬಂದ್ವಿ. ಮಲ್ಕೊಂಡ್ಲು, ಗಾಡೀಲಿ ಬರ್ಬೇಕಾದ್ರೆ ಮಲ್ಕೊಬಿಟ್ಲು. ಮತ್ತು ಅಮ್ಮ ಮುಸ್ರೆ ಹಾಕ್ತಾಯಿದ್ದಾರೆ. ಹೊರ ಒಳಗಡೆ ಹೋಗಬೇಡಿ, ಇಲ್ಲೇ ಇರಿ, ಮಂಚದ ಮೇಲೆ ಕುತ್ಕೊಳ್ರಿ, ಮುಸ್ರೆ ಹಾಕ್ತೀನಿ ಅಂತಂದರು. ಮುಸ್ರೆ ಹಾಕಿದ್ರು, ಮನ್ಗಿ ಮನ್ಗಿದ್ದಾಳೆ ಅಮ್ಮಣ್ಣಿ. ಹಾಸ್ಪಿಟಲಲ್ಲಿ ಫಸ್ಟ್ ಟೈಮ್ ನಾನು ವೀಡಿಯೋ ಮಾಡಿದ್ದು. ಭಯ ಆಗುತ್ತೆ, ಯಾರಾದರೂ ಏನು ಅನ್ಕೊತಾರೋ ಮತ್ತು ಯಾರು ಏನಾದರೂ ಬೈತಾರೇನೋ. ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲ, ವೀಡಿಯೋ ಎಲ್ಲ ಮಾಡೋಂಗಿಲ್ಲ. ಸೊ ಹಂಗಾಗಿ ಪಾಪುಗೆ ಇಂಜೆಕ್ಷನ್ ಹಾಕೋಕೆ ಬಂದ್ರಲ್ಲ, ಆಮೇಲೆ ನಾನು ಸುಮ್ಮನೆ ಆದೆ. ಫೋನ್ ಆಫ್ ಮಾಡಿಬಿಟ್ಟು ಸುಮ್ಮನೆ ಆದೆ, ಮತ್ತೆ ಮಾಡ್ಕೊಂಡಿಲ್ಲ ವೀಡಿಯೋನ.
ಅಳ್ತಾಳೆ ಅನ್ಕೊಂಡೆ ನಾನು. ಓನಮ್ಮ ಓರು ಓನು ಪಚ್ಚಮಲ್ಲ ನೀನು, ಆಕೆ ಪಚ್ಚಮಲ್ಲ ನೀನು, ಆಕೆ ಆಕೆ ಪಚ್ಚಮಲ್ಲ ನೀನು, ಆಕೆ ಪಚ್ಚಮಲ್ಲ ನೀನು. ನಿದ್ದೆ ಬಂದಿಲ್ಲ ಇನ್ನ ನಿನಗೆ? ಆಕಮ್ಮ. ಹ್ಞೂ ಚನ್ನಿ ಚನ್ನಿ.
ಚಳಿಗೂ ನಿನಗೆ ಸಖತ್ತಾಗಿದೆ ಫ್ರಾಕು, ಫುಲ್ ಸ್ಲೀವ್. ಆರು ಸೂಜಿ ಮಾಡಿದೆ ನಿನಗೆ, ಆರು ಸೂಜಿ ಮಾಡಿದೆ ನಿನಗೆ, ಆರು. ಏನು ಹೇಳ ಅವ್ರನ್ನ ಸುಂದರು. ಹ್ಞೂ ನನ್ನ ಮಗಳಿಗೆ ಯಾರು ದೃಷ್ಟಿ ಹಾಕಬೇಡಿ, ದೃಷ್ಟಿನ ದೃಷ್ಟಿ ಹಾಕಬೇಡಿ ಯಾರನ್ನು. ಚೀಕಳ್ಳಿ ಚೀಕಳ್ಳಿ ಚೀ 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 ಚೀ. ಯಾತೈದು ಬಾಯಿಗಿರೋ ಅಂಶ. ಓ ನಮ್ಮ ಅಲ್ಲಿ ನೀ ಏನು ಮುಟ್ಟಂಗಿಲ್ಲ ನಾವು ನಿನ್ನ, ಅಲ್ವಾ? ನಿನ್ನೇನು ಮುಟ್ಟಂಗಿಲ್ವ ನಾವು? ಯಾಕೆ ಫೋನ್ ನೋಡ್ತಾ ಅವಳೆ, ಫ್ಲ್ಯಾಶ್ ಆನ್ ಮಾಡಿ ಅದು ದೂರ ಇಕ್ತೀನಿ. ಹ್ಞೂ ನುಂಗ್ಬಿಡ್ತಾಳೆ ಫೋನ. ಏನು ಮುಟ್ಟಬಾರ್ದು, ಬಾಯಿ ಬಾಯಿ ಒರೆಸ್ಬಾರ್ದು, ಮೂಗು ಮುಟ್ಬಾರ್ದು, ಉಗುರು ಕಟ್ ಮಾಡೋಂಗಿಲ್ಲ. ಅಲ್ಲೇ ನಮ್ಮ ಬಂಗಾರಿ, ನಿನಗೆ ನಿನಗೇನು ಮಾಡೋಂಗಿಲ್ಲ. ಹೊಟ್ಟೆ ತುಂಬ ಬಿಯ್ಯ ಇಕ್ಬಿಟ್ಟು ಉಗ್ಗ ಕುಡಿಸ್ಬಿಟ್ಟು ಪಾಚೆ ಮಾಡಿಸ್ಬೇಕು ಅಷ್ಟೇ ಅವಳಿಗೆ. ಎತ್ಕೋಬೇಕು ಯಾವಾಗೂ ಯಾರಾದರೂ ಅವಳಿಗೆ. ಏನು ಹಂಗೆ ನೋಡ್ತೀಯ? ಅಂಬ್ಲು ಕುಡಿಬಿಡಮ್ಮ ಪಚ್ಚಮ್ಮ. ಮಲ್ಗಲ್ವಾ? ಅಮ್ಮ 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 ಅಮ್ಮ. ಹ್ಞೂ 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 ಹ್ಞೂ. ಓ ನಂಗೆ ಅಯ್ಯಯ್ಯಪ್ಪ, ಇನ್ನು ಹೊಡಿತಾಳೆ ಸ್ವಲ್ಪ ಹೊತ್ತಿಗೆ, ಇನ್ನು ಹೊಡೆದಾಕ್ಬಿಡ್ತಾಳೆ, ಹೊಡೆದಾಕ್ತಾಳೆ ಫೋನ್ನ. ಯಾವ ಥರ ಆಟ ಆಡ್ತಾಳೆ ಗೊತ್ತಾ ಅವಳು, ನೋವೇ ಆಗಿಲ್ಲ ಅವಳಿಗೆ ಅನ್ನಂಗೆ ಆಡ್ತಾವಳೆ. ಅವಾಗ ಇಂಜೆಕ್ಷನ್ ಹಾಕ್ಬೇಕಾದ್ರೆ ಹೆಂಗತ್ಲು, ಇವಾಗ ನೋಡಿ ಸೈಲೆಂಟಾಗಿದ್ದಾಳೆ, ಚೆನ್ನಾಗಿ ಆಟಾಡ್ಕೊಂಡು. ರಾತ್ರಿ ಇನ್ನೇನು ಮಾಡ್ತಾಳೆ ಏನೋ ಗೊತ್ತಿಲ್ಲ. ಎರಡೂವರೆ ತಿಂಗಳಲ್ಲಿ ಇಂಜೆಕ್ಷನ್ ಹಾಕಿದ್ರಲ್ಲ, ಅದು ಮೂರು ಹಾಕಿದ್ರು, ಎರಡು ಕೈಗೆ ಒಂದು, ಹಾಂ ಒಂದು ಕೈಗೆ ಎರಡು ಕಾಲಿಗೆ ಅನಿಸುತ್ತೆ. ಹಾಂ, ಅದು ಸ್ವಲ್ಪ ನೋವಾಗಿತ್ತು ಆವಾಗ ಸ್ವಲ್ಪ ಅತ್ಲು, ನೈಟೆಲ್ಲ ಸ್ವಲ್ಪ ಹೊತ್ತು ಅತ್ಲು. ಇವತ್ತು ಒಂದೇ ಅಲ್ಲ, ಏನಾಗಲ್ಲ, ಅಳಲ್ಲ ಅನಿಸುತ್ತೆ. ನಿದ್ದೆ ಬಂದಿದ್ದೆ, ಆದರೂ ಅವಳು ಮಲ್ಕೊಂತ ಇಲ್ಲ, ಎಷ್ಟು ಜೋಗುಳ್ಸಿದ್ರು ಮಲ್ಕೊಂತಿಲ್ಲ. ಏನು ಮಾಡೋಣ? ಹಾಕಮ್ಮ, ಮಲಗಲ್ಲ ನೀನು?
ಅಂತೂ ಇಂತೂ ಮನ್ಕೋಬಿಟ್ಲು. ಇವಳಿಗೆ ಮಲಗಿಸ್ಬೇಕಂದ್ರೆ ಸಾಹಸ ಮಾಡಬೇಕು. ಸೊ ಹಂಗಾಗಿ ಇವಾಗ ನಾನೇನೋ ಜೋರಾಗಿ ಮಾತಾಡ್ಬಿಟ್ರೆ ಎದ್ದಾಳ್ತಾಳೆ. ಮಲಗಿಸ್ಬಿಟ್ಟು ನಾವು ಹೊಟ್ಟೆ ಮೇಲೆ ರಗ್ ಹಾಕ್ಬೇಕಂತೆ, ಮುಂದಕ್ಕೆ ಹೊಟ್ಟೆ ಇರಲ್ವಂತೆ. ರಗ್ ಹಾಕ್ಲಿ ಅಂದರೆ ಹೊಟ್ಟೆ ಬರುತ್ತಂತೆ, ಏನೋ ಅವ್ರ ಅಜ್ಜಿ ಹೇಳಿದ್ರು ಹಂಗಂತ. ಸೊ ಹಂಗಾಗಿ ಹೊಟ್ಟೆ ಮೇಲೆ ರಗ್ ಹಾಕ್ತಾರೆ ನಮ್ಮ ಸೈಡು. ಮತ್ತೆ ಏನು ಗೊತ್ತಾ, ಹೊಟ್ಟೆ ಮೇಲೆ ಸ್ವಲ್ಪ ಭಾರ ಆಗಿದ್ದರೆ ಮಕ್ಕಳು ಚೆನ್ನಾಗಿ ಮ ಚೆನ್ನಾಗಿ ಮಲ್ಕೊತಾರಂತೆ. ಸೊ ಹಂಗಾಗಿ ಹೊಟ್ಟೆ ಮೇಲೆ ಏನಾದರೂ ಸ್ವಲ್ಪ ಭಾರದ ರಗ್ ಹಾಕ್ತಾರೆ. ಮತ್ತು ನನಗೂ ಇವಾಗ ನಿದ್ದೆ ಬರ್ತಿದೆ, ಸ್ವಲ್ಪ ಬೆಳಗ್ಗೆ ಬೇಗ ಎದ್ವಿಯಲ್ಲ, ಸೊ ಹಂಗಾಗಿ ನಿದ್ದೆ ಬರ್ತಾಯಿದೆ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಮತ್ತು ಅವಳಿಗೆ ಇಂಜೆಕ್ಷನ್ ಹಾಕ್ಸಿದ್ವಲ್ಲ, ಹಂಗಾಗಿ ಅವರಪ್ಪ ಅವರಪ್ಪ ಏನೋ ಫೋನ್ ಮಾಡಿದ್ರೆ ಹೇಳ್ತೀನಿ ಹಾಕ್ಸಿದ್ದೀವಿ ಅಂತ. ಮತ್ತು ಬದುಕು ಬೈತಾರೆ ಏನಕ್ಕೆ ಹಾಕ್ಸಿದ್ದೀರ ಅಂತ. ಹಾಕ್ಸ್ಲೇಬೇಕು, ಕಂಪಲ್ಸರಿ ಹಾಕ್ಸ್ಲೇಬೇಕು. ಮಕ್ಕಳಿಗೆ ಏನೇನು ಪೋಲಿಯೋ ಅಟ್ಯಾಕ್ ಆಗಬಾರ್ದು ಅಂತ ಅಂದ್ಬಿಟ್ಟು ಹಾಕ್ಸ್ಬೇಕು. ಆಗಿನ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ. ಸೊ ಹಂಗಾಗಿ ಜನ್ರೇಷನಲ್ಲಿ ಏನೋ ಅವ್ರಿಗೆ ಅವರೇನು ಮೋಸ್ಟ್ಲಿ ಹಾಕ್ಸಿರ್ಲಿಲ್ಲ ಅನಿಸುತ್ತೆ. ಈಗಿನ ಕಾಲದಲ್ಲಿ ಎಲ್ಲರೂ ಕಂಪಲ್ಸರಿ ಹಾಕ್ಸ್ಲೇಬೇಕು. ಅದು ಅವ್ರವ್ರ ಇಷ್ಟ, ಹಾಕ್ಸ್ತಾರೆ ಒಬ್ಬೊಬ್ಬರು ಒಬ್ಬೊಬ್ಬರು ಹಾಕ್ಸಲ್ಲ. ನಾವಂತೂ ಹಾಕ್ಸ್ತೀವಿ, ಮುಂದಕ್ಕೆ ಚೆನ್ನಾಗಿರಲಿ ಮಕ್ಕಳು ಅಂತ ಹಾಕ್ಸ್ಲೇಬೇಕು. ಸರಿ, ಓಕೆ, ನಾನು ಆಮೇಲೆ ಮಲಗಿಬಿಟ್ಟು ಆಮೇಲೆ ಮುಂದಕ್ಕೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ನೈಟ್ ಅವಳು ಅಳ್ತಾಳೋ ಇಲ್ಲೋ ಅಂತ ಗೊತ್ತಾಗುತ್ತೆ. ಅದು ನಾನು ನಿಮಗೆ ವೀಡಿಯೋ ಮಾಡಿ ಹೇಳ್ತೀನಿ. ಬಾಯ್. ಹಾಕಪ್ಪ ಹಾಕೆ ಅಷ್ಟೇ, ಅವಳು ಕೋಳಿ ನಿದ್ದೆ ಪಚ್. ಹಿಂಗೆ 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 ನಾವು ತೂಗೋದು. ಒಂದು ಹೊತ್ನಾಗ ಅವಳೇ ಇದ್ದರೆ ಹಿಂಗೆ ತೂಗ್ತೀನಿ. ಯಾಕೆ ಅಳ್ತಾಳೆ? ಪಚ್ಚು. ಇಲ್ಲ ಫ್ಲಾಶ್ ಅಮ್ಮ ಫ್ಲಾಶಿಗೆ ನೋಡಿ ನೋಡ್ತಿರ್ತಾರೆ. ಪಕ್ಕ ಕೈ ನೋವು ತಿಂದ್ಕೊಂಡು ತೂಗ್ಬೇಕಾದ್ರೆ. ಹ್ಞೂ ಸ್ವಲ್ಪ ಹೊತ್ತನ ಮನೆ ಕಾಣ್ತಾಳ. ಹ್ಞೂ ಹ್ಞೂ ಮಲಗಲ್ಲ ಇವರು. ಬಿಲಾರಿ ಬಿಲಾರಿ ನೋಡೋದು ನೋಡಿ ಹೆಂಗೆ ನೋಡ್ತಾಳೆ, ನುಂಗಂಗೆ ನೋಡ್ತಾಳೆ. ಪಚ್ಚಮ್ಮ ದೂರಮ್ಮ ದೂರೇ ಲಾಲಮ್ಮ ಲಾಲಿ. ಆಮೇಲೆ ಮಾಡ್ತೀನಿ ವಿಡಿಯೋ. ಇಷ್ಟೊತ್ತವರೆಗೂ ಅವಳಿಗೆ ನೋವು ಇರಲಿಲ್ಲ, ಇವಾಗ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಪಾಪ ಅಳ್ತಾವಳೆ. ದೊಡ್ಡವರಿಗೆಲ್ಲ ಸೂಜಿ ಹಾಕ್ಬೇಕಾದ್ರೆ ಸ್ವಲ್ಪ ಕ್ರಾಸ್ಗೆ ಹಾಕ್ತಾರೆ, ಮಕ್ಕಳಿಗೆ ವ್ಯಾಕ್ಸಿನ್ ಹಾಕ್ ಹಾಕ್ಬೇಕಾದ್ರೆ ಸ್ಟ್ರೈಟಾಗಿ ಹಾಕ್ಬಿಡ್ತಾರೆ. ಕಾಲು ಪಾಪ ಊದ್ಕೊಬಿಟ್ಟಿದೆ ಅವಳಿಗೆ. ಓಲೋ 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 ಓ ಓರು ಮೋರು ಮೋಕು ಮೋಕು ಮೋ. ಅಯ್ಯೋ ಪಾಪ ಕಂದಮ್ಮ, ನಮ್ಮ ಮುಟ್ಟೆ ಇಲ್ಲ, ಆದರೂ ಅಳ್ತಾಳೆ. ನೋವಿಗೆ ಆ ಕಾಲ್ಕಿಂತ ಈ ಕಾಲು ಸ್ವಲ್ಪ ಊದ್ಕೊಬಿಟ್ಟಿದೆ. ಕಣ್ಣ ನೀರು ಬಳಸ್ತಾ ಐತೆ, ನೀರು ಮಳ್ಳಿಸ್ತಾಳೆ ಕಣ್ಣ. ಪಾಪ ಮೂತಿ ನೋಡಿ ಹೆಂಗೆ ಮಾಡ್ಕೊಂಡಳೆ ಪಾಪ, ಮೂತಿಲ್ಲ ಕೆಂಪಗಾಗ್ಬಿಟ್ಟಿದೆ. ಹ್ಞೂ ಅವಳು ಅಳ್ತಾಳೆ ಹಂಗೆ, ಮೂತಿ ಹಿಂಗೆ ಮಾಡ್ಕೊಂತಾಳೆ ಪಾಪ. ಹ್ಞೂ ನಮ್ಮ ಏರಿಯಾದಾಗೆ ಅಲ್ಲೊಂದು ಇಲ್ಲೊಂದಿತ್ತು ಕರೆಂಟ್ ಕಂಬ. ನಮ್ಮ ಮನೆ ಹತ್ರ ಸ್ವಲ್ಪ ಕತ್ಲು ಕತ್ಲು ಕಾಣ್ತಾನೆ ಇರಲಿಲ್ಲ. ನಾವು ನಾವು ಅಂದ್ಕೊತಿದ್ವಿ ನಮ್ಮ ಮನೆ ಹತ್ರ ಒಂದು ಇದ್ದರೆ ಚೆನ್ನಾಗಿರೋದು, ಬೆಳಕು ಚೆನ್ನಾಗಿ ಕಾಣಿಸೋದು ಅಂತ ಅಂದ್ಕೊತಿದ್ವಿ. ಇವಾಗ ಒಂದು ಕಂಬ ಹಾಕ್ತಾಯಿದ್ದಾರೆ, ಲೈನ್ ಬಂದಿದೆ ದೊಡ್ಡ ಲೈನು. ಹಂಗಾಗಿ ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಕಂಬ ಹಾಕ್ತಾಯಿದ್ದಾರೆ ಇವಾಗ. ನಮ್ಮ ಮನೆ ಹತ್ರ ಸ್ವಲ್ಪ ಲೈಟ್ ಬರ್ಬೋದೇನೋ ಅಂದ್ಕೊತಾ ಇದ್ದೀನಿ ನಾನು. ಮೋಸ್ಟ್ಲಿ ದೊಡ್ಡದು ಅದು ವೈರೆಲ್ಲ ಜಗ್ಗಿದೆ ಅವಾಗ, ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಹಾಕಿದ್ದಾರಲ್ಲ, ಸೊ ಹಂಗಾಗಿ ಅದು ವೈರ್ ಜಗ್ಗಿದೆ. ಮೋಸ್ಟ್ಲಿ ಇದಕ್ಕೆ ಏನಾನ ಗ್ರಿಪ್ಗೆ ಏನಾನ ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಹಾಕ್ತವ್ರೇನೋ ಕಂಬ. ಕಂಬ ಹೂಣಕ್ಕೆ ಅಂತ ಅಂದ್ಬಿಟ್ಟು ಗುದ್ರ ತೆಗ್ಸಿದ್ರು. ಅದು ಪೈಪ್ ಇತ್ತು, ನೀರಿನ ಪೈಪು, ದೊಡ್ಡ ಪೈಪು, ಅದು ಒಡೆದೋಗ್ಬಿಟ್ಟಿದೆ. ಸುಮ್ಮನೆ ನೀರು ಹೋಗ್ತಾ ಇದ್ದಾವೆ. ಮತ್ತು ವಾಟರ್ ಮ್ಯಾನ್ ಬಂದು ಆಫ್ ಮಾಡ್ಕೊಂಡು ಹೋದರು. ಇವಾಗ ಟ್ಯಾಕ್ಟ್ರಿಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ ಕಂಬನ. ನಮ್ಮ ಮನೆ ಹತ್ರ ಒಂದು ಹಾಕ್ತೀವಿ ಅಂತ ಇದ್ದಾರೆ. ಅವರು ಕಾಂಪೌಂಡು ನಮಗೆ ಅಡ್ಡ ಆಗುತ್ತೆ ಅಂತ ಅಂತಿದ್ರು. ಸೊ ಎಲ್ಲ ಹಾಕ್ತಾರೆ ಏನು ಕತೆ. ನಮಗೆ ನಮ್ಮ ಮನೆ ಮುಂದೆ ಬಂದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಸ್ವಲ್ಪ ನಮಗೆ ಮನೆಗೆ ಬೆಳಕಿರುತ್ತಲ್ಲ, ಸೊ ಹಂಗಾಗಿ ಏನು ಮಾಡ್ತಾರೋ ನೋಡೋಣ.
ಆರು ಆರಮ್ಮ ಆರು ತಾಯಿಗೆ ಮಗಳ ಜೀವ. ನೀನು ಹಾಡು. ಹ್ಞೂ ಆರು ಚೂಜಿ ಹಾಕಿದ್ ನಿನಗೆ. ಆರು ಹ್ಞೂ ಆರಮ್ಮ ಆರು ಆರು ಮಾತಾಡು. ಬಂಗ ನೀನು ಬಂಗಾರಿ ಬಂಗಾರಿ ಚಿನ್ನು ಆಯಿ ಮೇಲಾಯ್ತ ಮಗಳೇ, ಆಯಿ ಮೇಲೆ.
ನಾನೇ ಜ್ಞಾಪನ ಮಾಡ್ತಿದ್ದೆ ನೋಡುಗ ಅವಾಗಿಂದನೂ ಆಯಿ ಮೇಲೆ ಆಯ್ತಾ ಸೂಜಿ ಯಾರು ಹಾಕಿದ್ದು ಅಂತ.
ಆಕ ಮತ್ತಿದ್ದು ಆಕ ಮತ್ತೆ ಜೂಜಿ ಹಾಕಿದ್ರೆ ನಿನಗೆ ಆರಪ್ಪ ಸೂಜಿ ಹಾಕಿದ್ದು ನಿನಗೆ ಬಂಗಾರಿಗೆ ಚಿನ್ನು ಮರಿಗೆ ಸೂಜಿ ಹಾಕಿದ್ರೆ ಚಿನ್ನುಗೆ ವಾರ ಹಾಕಿದ್ರಮ್ಮ, ಆರ ಆರು ಹಾಕಿದ್ರೆ ನಿನಗೆ ಚೂಜಿ ಹಾಕಿದ್ರಮ್ಮ.
ಬಂಗಾರಿ.
ಅವಳ ಚುಮ್ಕಿರಪ್ಪ, ಅವಳ ಚುಮ್ಕಿರಮ್ಮ. ವಾ ವಾರ ಹಾಕಿದ್ರಮ್ಮ, ಮೇಡಮ್ಮವ್ರು ಹಾಕಿದ್ರೆ ಚೂಜಿ ಹಾಕಿದ್ರೆ ಒಯ್ಯನವ್ರನ್ನ ಆನ್ ಮಾಡಿದ್ರು, ಹಂಗೆ ಮಾಡಿದ್ರೆ. ಹ್ಞೂ, ಅಬ್ಬಬ್ಬ, ನಮ್ಮ ಬತ್ತೀಯ ಬಿಡಂತ ಎತ್ತಿನಕ್ಕೆ ಹ್ಞೂ ವಹಿಸ್ತೀನಿ ಅಂತ.
<laughs> ಮತ್ತೆ ಅಳ್ತಾಳೆ. ಹ್ಞೂ, ಗಾಯ.
ಹುಚ್ಚೋಯ್ಕೊಂಡವಳೆ.
ಹ್ಞೂ, ಚೆಕ್ ಅಲ್ಲಿ ತೆಗೆದ.
ಮುಟ್ಗಿರ ಅಂತ ಸುಮ್ಕಿರಿ, ಮುಟ್ಟಿಸ್ಬೇಡ.
ತಣ್ಣಗೈತಲ್ಲ ಬಟ್ಟೆ, ಇದೇ ಮೇಲೆ ಕಣಮ್ಮ, ಬೇಗ ಮೇಲಾಗುತ್ತೆ. ನಾವು ಐಸ್ ಕ್ಯೂಬ್ ಇಕ್ಕಕ್ಕಿಂತ ಇದೇ ಮೇಲು.
ಹ್ಞೂ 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 ಹ್ಞೂ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Love you all, bye bye, take care.